ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಮಶ್ರೂಮ್ ಸಾಂಬಾರನ್ನು ಮಾಡೋದನ್ನು ನೋಡ್ಕೊಂಬರೋಣ. ತುಂಬ ಟೇಸ್ಟಿಯಾಗಿ, ಸೂಪರಾಗಿ, ಕ್ವಿಕ್ಕಾಗಿ ಮಾಡಬಹುದು. ನೋಡಿ, ಮಶ್ರೂಮನ್ನು ತಂದ ತಕ್ಷಣ ವಾಶ್ ಮಾಡಿಟ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು, ಖಾರ ಪುಡಿಯನ್ನು ಹಚ್ಚಿಡಬೇಕು. ಈಗ ನಾನ್ ವೆಜ್ ಮಾಡುವಾಗ ಮಾಡ್ತೀವಲ್ವ ಹಾಗೇನೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು, ಖಾರ ಪುಡಿ, ಅರಿಶಿನ ಮತ್ತು ಟೊಮೊಟೊ ಮತ್ತು ಈರುಳ್ಳಿಯನ್ನು ಹೆಚ್ಕೋಬೇಕು. ಟೊಮೊಟೊ ಹೆಚ್ಚಿ ಹಾಗೆ ಇಡಬೇಕು, ಈರುಳ್ಳಿಯನ್ನು ಪೇಸ್ಟ್ ಮಾಡ್ಕೋಬೇಕು. ಬನ್ನಿ ಇವಾಗ ಒಗ್ಗರಣೆ ಹಾಕೋಣ. ಅದು ಎಲ್ಲ ನೆಂದಿದೆ ಹೆಚ್ಕೊಳ್ಳೋ ಅಷ್ಟೊತ್ತಿಗೆ ಮಶ್ರೂಮು ಅರಿಶಿನ, ಉಪ್ಪು, ಖಾರ ಪುಡಿಯಲ್ಲಿ ಆನಿಯನ್ ಫ್ರೈ ಮಾಡಿ ಅದಕ್ಕೆ ನಾವು ಹಚ್ಚಿಟ್ಟಿರ್ತಕ್ಕಂತಹ ಮಶ್ರೂಮನ್ನು ಇದಕ್ಕೆ ಹಾಕೋಬೇಕು. ನೋಡಿ, ಮಶ್ರೂಮನ್ನು ಹಾಕೋತಾ ಇದ್ದೀನಿ. ಹಾಕೊಂಡ ನಂತರ ಟೊಮೊಟೊವನ್ನು ಆ ನಂತರ ಆಮೇಲೆ ಮೇಲ್ಗಡೆ ಹಾಕೋದು. ಅದಕ್ಕೆ ಸ್ಪೈಸೀಸ್ಗಳನ್ನು ಸ್ವಲ್ಪ ಜೋಡಿಸ್ಕೊಳ್ಳೋಣ. ಏನಪ್ಪ ಅಂತಂದರೆ ಮಶ್ರೂಮು ಆನಿಯನ್ನಲ್ಲಿ ಫ್ರೈ ಆಗ್ತಾಯಿದೆ. ಖಾರದ ಪುಡಿ, ಕೊತ್ತಂಬರಿ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ. ನಾನು ಖಾರದ ಪುಡಿ ಸ್ವಲ್ಪ ಜಾಸ್ತಿ ಮಾಡ್ತಾ ಇರೋದ್ರಿಂದ ಜಾಸ್ತಿ ಹಾಕಿದ್ದೀನಿ. ಖಾರದ ಪುಡಿ, ಕೊತ್ತಂಬರಿ ಪುಡಿ ಮತ್ತು ಗರಂ ಮಸಾಲವನ್ನು ಹಾಕೋಬೇಕು. ನಿಮ್ಮ ಕ್ವಾಂಟಿಟಿ, ನಿಮ್ಮ ಮಶ್ರೂಮನ್ನು, ನಾನು 2 ಮಶ್ರೂಮ್ ಪ್ಯಾಕೆಟ್ ತಂದಿದ್ದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ನೋಡಿ, ಅದು ಖಾರದ ಪುಡಿ, ಕೊತ್ತಂಬರಿ ಪುಡಿ, ಗರಂ ಮಸಾಲ ಹಾಕಿದ ನಂತರ ಹೆಚ್ಚಿಟ್ಟಿರ್ತಕ್ಕಂಥ ಟೊಮೊಟೊವನ್ನು ಹಾಕಿ ಮೇಲೆಗಡೆ ಚೆನ್ನಾಗಿ ಕೈ ಆಡಿಸಿ ಒಂದು ವಿಷಲನ್ನು ಹೊಡ್ಸ್ಕೋಬೇಕು ಮಶ್ರೂಮನ್ನು. ಅದು ಒಂದು ವಿಷಲ್ ಆಗೋದ್ರೊಳಗಡೆ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಮಸಾಲೆ ಇಷ್ಟನ್ನು ರುಬ್ಕೋಬೇಕು. ಅರಿಶಿನ ಇಲ್ಲಿ ಹಾಕಲ್ಲ, ಯಾಕಂತಂದರೆ ಅರಿಶಿನ, ಉಪ್ಪು, ಖಾರದ ಪುಡಿ ಮಶ್ರೂಮಿಗೆ ಹಚ್ಚಿಟ್ಟಿದ್ವಲ್ವಾ, ಅದಕ್ಕೇನೆ. ನೋಡಿ, ಮಸಾಲೆ ಐಟಮ್ ಏನೇನಪ್ಪ ಅಂತಂದರೆ ಏಲಕ್ಕಿ, 3 ಏಲಕ್ಕಿ, ಸ್ವಲ್ಪ ಚಕ್ಕೆ, ಸ್ವಲ್ಪ ಸೋಂಪು, 7ರಿಂದ 8 ಲವಂಗ, ಒಂದು 6-7 ಮೆಣಸಿನ್ಕಾಳು, ಇಷ್ಟನ್ನು ಹಾಕ್ಕೋಬೇಕು. ಇಷ್ಟೇ ಸಾಕು. ನಾನು ಒಂದು ಬಟ್ಲು, ದೊಡ್ಡ ಬಟ್ಲು ಕಾಯನ್ನು ತೊಗೊಂಡಿದ್ದೀನಿ. ಅದನ್ನೀಗ ಸಣ್ಣ ನುಣ್ಣಗೆ ಫ್ರೈ ಅದು ರುಬ್ಕೊಂಡಿದ್ದೀನಿ ಕೊಬ್ಬರಿಯನ್ನು, ಮಸಾಲೆನ. ಇಲ್ಲಿ ಅರಿಶಿನವನ್ನು ನಾನು ಹಾಕಿಲ್ಲ. ಈಗ ನೋಡಿ, ಒಂದು ವಿಷಲ್ ಆಯಿತು ಮಶ್ರೂಮಿಂದು. ಅದಾದ ನಂತರ ನಾನು ಮಸಾಲೆಯನ್ನು ಪಾತ್ರೆಯಲ್ಲಿ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆ ಗಿಣ್ಣೆ ಏನೂ ಹಾಕಲ್ಲ, ಒಗ್ಗರಣೆ ಹಾಕಲ್ಲ, ಡೈರೆಕ್ಟು ಮಸಾಲೆ ಪಾತ್ರೆಗೆ ಸುರಿದು ಅದನ್ನು ನಾನು ಕುದಿಸಿ ಅದಾದ ನಂತರ ಒಂದು ವಿಷಲ್ ಆಗಿರೋ ಮಶ್ರೂಮನ್ನು ಮಸಾಲೆಗೆ ಸುರುವಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಂಬಾರು ರೆಡಿ. ಮಶ್ರೂಮ್ ಸಾಂಬಾರು ಮಾಡಿ ಊಟ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಪ್ಲೇನ್ ಗೀ ರೈಸ್ ಮಾಡಿದ್ದೆ ಮತ್ತು ಜಾಮೂನ್ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ನೋಡಿ, ಮಶ್ರೂಮ್ ಸಾಂಬಾರು ಊಟಕ್ಕೆ ready. Jamun with plain ghee rice.